Cinema ತುಂಬ ಚೆನ್ನಾಗಿ ಫ್ಯಾಮಿಲಿ ಜೊತೆ ಮುಜುಗರ ಇಲ್ಲದೆ ಎಲ್ಲ ಸಕುಟುಂಬ ಜೊತೆ ನೋಡೋ ಥರ ಒಂದು ಮೂವಿ. ಆ್ಯಂಡ್ ಎಸ್ಪೆಷಲಿ ಸಾಂಗ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಲೊಕೇಶನ್ಸು, ಡೈಲಾಗ್ಸ್ ತುಂಬ ಚೆನ್ನಾಗಿದೆ. ಒಂದೊಳ್ಳೆ ಮೂವಿ ನೋಡಿರೋ ಅನುಭವ ಇದೆ. ಲೈಕ್ ಒಂದು ನಾವು ಚಿಕ್ಕವಿರುವಾಗ ಚಂದನ ಚಾನಲಲ್ಲಿ ಒಂದು ಒಳ್ಳೊಳ್ಳೆ ಧಾರಾವಾಹಿ ಬರ್ತಿತ್ತಲ್ಲ, ಅದೇ ಥರ ಫೀಲ್ ಮತ್ತೆ ಆಗ್ತಿದೆ. ಸೊ ಟೀಮ್ಗೆಲ್ಲ ಆಲ್ the best and ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ಕೋತಿದ್ದೀನಿ. Thank you so much.
Thank you, thank okay
Very good actually. Songs are really good and ಕಾಮಿಡಿನೂ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ, ಓವರಾಲ್ ಸಿನಿಮಾ ಕಾನ್ಸೆಪ್ಟ್ ಅದ್ರ ಬಗ್ಗೆ ಹೇಳಿ sir.
Concept is very good.
Thank you sir.
Movie, good movie, movie, ಒಂಥರ ಮೀನಿಂಗ್ಫುಲ್ ಮೆಸೇಜ್ ಇದೆ.
Okay sir, songs ಎಲ್ಲ ಹೇಗಿತ್ತು?
Means songs good, meaningful songs, it's very
songs ಎಲ್ಲ ಹೇಗಿತ್ತು?
so comedy ಎಲ್ಲ ಇತ್ತು, ಹೆಂಗೆ ಅನ್ಸ್ತು ಕಾಮಿ comedy?
good. Comedy okay, comedy ತುಂಬ ಇದೆ, ಚೆನ್ನಾಗಿದೆ. ಆ್ಯಂಡ್ ಇದು ಲೊಕೇಶನ್ನು ಸೀನ್ರಿ ಎಲ್ಲ ಎಕ್ಸಲೆಂಟ್ ಆಗಿದೆ. It's very good
Okay sir, thank you.
we have to watch again.
ಎಲ್ಲರಿಗೂ Nagesh Kumar ಅಂತ.
Okay,
ಈಗ ತಾನೇ ನಮೋ ವೆಂಕಟೇಶ ಸಿನಿಮಾನ ನೋಡಿದ್ವಿ. ನಿಜಕ್ಕೂ ಒಂದು ಸರಳವಾದಂಥ ಒಂದು ಸಾಮಾಜಿಕ ಕಳಕಳಿ ಇರತಕ್ಕಂಥ ಒಂದು ಒಳ್ಳೆಯ ಕಥೆ. ಈ ಸಿನಿಮಾದಲ್ಲಿ ಎಲ್ಲರ ನಟನೆ ತುಂಬಾ ಚೆನ್ನಾಗಿದೆ. ಇನ್ಕ್ಲೂಡಿಂಗ್ ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಸಪೋರ್ಟಿಂಗ್ ಆರ್ಟಿಸ್ಟ್ಗಳಿರ್ಬೋದು, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಈ ಯಾವುದೇ ರೀತಿಯ ಒಂದು ವಲ್ಗ್ಯಾರಿಟಿ ಇಲ್ಲ. ಅದು ಮುಖ್ಯವಾಗಿ ಬೇಕಾಗಿರೋದು ಇವತ್ತು. ಇದು ಕುಟುಂಬ ಸಮೇತ ಎಲ್ಲರೂ ಸಹ ಬಂದು ನೋಡ್ತಕ್ಕಂಥ ಒಂದು ಉತ್ತಮವಾದಂಥ ಸರಳವಾದಂಥ ಒಂದು ಸಿನಿಮಾ. ಹಾಡುಗಳು ಚೆನ್ನಾಗಿದ್ದಾವೆ. ದಯವಿಟ್ಟು ಎಲ್ಲರೂ ಸಹ ಆದಷ್ಟು ಬೇಗ ಚಿತ್ರಮಂದಿರದಲ್ಲಿ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
thank you sir, thank you. ಹೇಗೆ ಅನ್ನಿಸ್ತು ಮೇಡಮ್ ಸಿನಿಮಾ ನಿಮಗೆ?
ಸಿನಿಮಾ ತುಂಬ ಚೆನ್ನಾಗಿದೆ, ಫೋಟೋಗ್ರಫಿ ಚೆನ್ನಾಗಿದೆ, ಆ್ಯಕ್ಟಿಂಗ್ ಆಗಲಿ ಸೂಪರ್ ಆಗಿದೆ, ಮ್ಯೂಸಿಕ್ ಅಂತೂ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲ ಬಂದು ನೋಡಿ ಎಂಜಾಯ್ ಮಾಡುವಂಥ ಫಿಲಮ್ ಇದು, ತುಂಬ ಚೆನ್ನಾಗಿದೆ, ಖುಷಿ ಆಯಿತು.
Okay, thank you.
ತುಂಬ ಚೆನ್ನಾಗಿದೆ ಫಿಲಮ್. ಹೊಸ ಪ್ರಯತ್ನ ಮಾಡಿದ್ದಾರೆ, ಎಲ್ಲ ನ್ಯಾಚುರಲ್ ಆಗಿದೆ, ತುಂಬ ಚೆನ್ನಾಗಿದೆ. ಸಾಂಗ್ಸ್ ಅಂತೂ ಎಕ್ಸಲೆಂಟ್ ಆಗಿ ಬಂದಿದೆ. ಮತ್ತು ಎಲ್ಲ ನೇಚರ್ದು ಇದು ಸೀನರೀಸ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಎಲ್ಲರೂ ಆಲ್ the best ಎಲ್ಲ ತುಂಬ ಚೆನ್ನಾಗಿದೆ.
Okay, thank you sir. Thank you sir.
ಎಲ್ಲರೂ ನೋಡಿ ಒಂದು ರಿವ್ಯೂಸ್ ಮಾಡಿದ್ರೆ ಒಳ್ಳೆಯದು, ಚೆನ್ನಾಗಿದೆ.
ಹಾಂ.
ಮತ್ತು ನಡೀತಾ ಇರೋದು ಸೋಷಿಯಲ್ ಒಂದು ಇದು ಇಟ್ಕೊಂಡೇ ಮಾಡಿದ್ದಾರೆ ಕಾನ್ಸೆಪ್ಟ್, ನ್ಯಾಚುರಲ್ ಆಗಿದೆ ಅಷ್ಟೇ.
ನಮೋ ವೆಂಕಟೇಶ ಒಳ್ಳೆ ಮೂವಿ, ಒಳ್ಳೆ ಡೈರೆಕ್ಷನ್ ಇದೆ. ವಿಜಯ್ ಭಾರದ್ವಾಜ್ ಅವರು ಮೆಚೂರ್ಡ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಓವರ್ ಆಲ್ ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಮತ್ತೊಂದು ಸಲ ನಾನು ನೋಡಬೇಕು ಅಂತ.
Okay sir, ಈಗಿನ ಕಾಲದಲ್ಲಿ ಆ, ಆ ಥರ ಈ ಥರ ಸಿನಿಮಾಗಳು ಬರ್ತಾ ಇಲ್ಲ.
ಅಲ್ಲ, ತುಂಬ ಮೆಚೂರ್ಡ್ ಡೈರೆಕ್ಷನ್ ಅಂದರೆ ವಿಜಯ್ ಭಾರದ್ವಾಜ್ ಅವ್ರನ್ನ ನಾನು ಮೊದಲಿಂದ ನೋಡಿದ್ದೀನಿ, ಚಿಕ್ಕವರಿಂದ ನೋಡಿದ್ದೀನಿ.
ಹಾಂ ಹಾಂ ಹ್ಞೂ ಓಕೆ
ಪುಟ್ಟಣ್ಣ ಕಣಗಾಲ್ ಲೆವೆಲ್ಗೆ ಅವ್ರ ಡೈರೆಕ್ಷನ್ ಇದೆ. ಭಾಳ ಮೆಚೂರಾಗಿ ಮಾಡ್ತಾರೆ.
okay thank
acting ಚೆನ್ನಾಗಿದೆ. ಓವರಾಲ್ ಎಲ್ಲ ಆ್ಯಕ್ಟರ್ಸ್ ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿ ಕಮ್ ಸ್ಟೋರಿ ಇದೆ ಚೆನ್ನಾಗಿದೆ.
okay thank you sir, thank
Song ಬಗ್ಗೆ ಏನು ಹೇಳ್ತೀರಾ ಸರ್?
ಸಾಂಗ್ಸ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಾಂಗ್ಸ್ ಮಾತ್ರ. ಎಸ್ಪೆಷಲಿ ಲಾಸ್ಟ್ ಸಾಂಗ್ ಥರ ಇಂಪ್ರೆಸಿವ್ ಆಗಿದೆ, ತುಂಬ ಚೆನ್ನಾಗಿದೆ.
okay thanks. Cinema ಹೇಗೆ ಅನ್ನಿಸ್ತು ಸರ್ ನಿಮಗೆ?
ಬಹಳ ಚೆನ್ನಾಗಿದೆ. ಅಂಡರ್ಲೈಯಿಂಗ್ ಮೆಸೇಜ್ ಮಾತ್ರ ಬಹಳ ಯುನೋ ಈ ಇದರಲ್ಲಿ ಈ ಟೈಮಲ್ಲಿ ಮಕ್ಕಳುಗಳಿಗೆ ಏನು ದಾರಿ ತೋರಿಸ್ಬೇಕು ಅಪ್ಪ ಅಮ್ಮ ಅಂತ ಇರುತ್ತೆ. ಅದನ್ನು ಅಪ್ಪ ಅಮ್ಮ ಹೆಂಗೆ ಎಂಕರೇಜ್ ಮಾಡ್ತಾರೆ ಅನ್ನೋದು ಬಹಳ ಚೆನ್ನಾಗಿದೆ. The story line is really good and the you know the entire picturization is come out really nice. The entire picturization is come really nice. It's very, very good, uh, especially the storyline. Kudos to the team. It really hit the nail uh, when it came down to how you uh, encourage your children to go in the direction in, it, in which they have to go and not hold them in your own clutches.
Thank you sir.
Thank you.
Ma'am, ಹೇಳಿ ಸಿನಿಮಾ.
ತುಂಬಾ ಚಂದ ಇದೆ. The characters, the songs, it's wholesome entertainment and it ತುಂಬಾ ಖುಷಿ. I mean, you know you feel really happy ನೋಡಿ the dialogues, comedy and ತುಂಬಾ important, simplicity in life, no? ಇವಾಗ ತುಂಬಾ ಗಲಾಟೆ ಏನೇನೋ ಇರುತ್ತಲ್ಲ, ಇದು ಎಂಥದ್ದು ಇಲ್ಲ. It's really great movie. ಮಕ್ಕಳು ಕರ್ಕೊಂಡ್ ಬರ್ಬೋದು. It's a nice movie to watch.
Thank you. ಹಾಂ, ಸಿನಿಮಾ ಹೇಗೆ ಅನ್ನಿಸ್ತು ಹೇಳಿ.
ಈಗಷ್ಟೇ ನಮೋ ವೆಂಕಟೇಶ ಮೂವಿ ನೋಡಿದ್ವಿ. It is too good. ಹಳ್ಳಿ ಮನೆ, ಹಳೆ ಮೂವಿ ಒಂದು ಸ್ವಲ್ಪ ನಮಗೆ ನೆನಪಿಗೆ ತಂದಂಗಾಯ್ತು. ಈ ಕಾಲದ ಮೂವಿ ಥರ ಇಲ್ಲ. ಈ ಕುಕ್ಕೋಟ ಶೋ ಸ್ಟಾರ್ಟಿಂಗಿಂದ ಎಂಡ್ ಎಂಡಿಂಗ್ವರೆಗೂ ಎಂಟರ್ಟೈನಿಂಗ್ ಆಗಿದೆ. ಸಸ್ಪೆನ್ಸು, ಥ್ರಿಲ್ಲು, ಹೊಡೆದಾಟ ಬಡ್ದಾಟ ಏನೂ ಇಲ್ಲ. ಇದರಲ್ಲಿ ಇದರಲ್ಲಿ ತುಂಬ ಒಳ್ಳೆ ಮೆಸೇಜ್ ಇದೆ. ನಮ್ಮ ಹೀರೋ ಅವರು ಬರೆದಿರೋ ಡೈಲಾಗ್ಸು, ಆ ಸ್ಕ್ರಿಪ್ಟ್ಸ್ ಇದೆ. It's very nice and ನಮ್ಮ ಸಿಂಹ entry is also very nice. It's it's a comedy and completely family entertain movie. So anybody can come with their full families and watch this movie. There's a lots of message in this movie. ಈ ಮೂವಿಯಲ್ಲಿ ಅವರು ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಯಾವುದಕ್ಕೆ ಸಹಕಾರ ಕೊಡಬೇಕು, ಯಾವ ಥರ ಮಕ್ಕಳ ಮನಸ್ಸನ್ನ ಅರ್ಥ ಮಾಡ್ಕೋಬೇಕು, ಯಾರೂ ಬೇಜಾರು ಮಾಡ್ಕೋಬಾರ್ದು, ಮನೆ ಹೇಗೆ ಸಂ ಸಂಸಾರ, ಇಡೀ ಸಂಸಾರ ಸಂತೋಷವಾಗಿರ್ಬೋದು ಅನ್ನೋದನ್ನ ಈ ಮೂವಿಯಲ್ಲಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನನಗನ್ಸುತ್ತೆ ಇದು ಈ ಕಾಲಕ್ಕೆ ತಕ್ಕಂಥ ಮೂವಿ.
ಆ ತಾಯಿ ಹೇಳಿರೋ ಮಾತು ಕೊನೆಯಲ್ಲಿ, ನಾನು ಪಟ್ಟ ಕಷ್ಟ ನನ್ನ ಮಗಳು ಪಡಬಾರ್ದು ಅಂತ ಹೇಳೋದು ನಂಗೆ ತುಂಬ ಹಾರ್ಟ್ ಟಚಿಂಗ್ ಆಗಿತ್ತು, because we also are sailing in the same boat. ನಾವು ತಾಯಂದ್ರು. ಸೊ ನಮ್ಮ ಎಲ್ಲರ ಲೈಫಲ್ಲೂ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಅದು ನನ್ನ ಮಕ್ಕಳಿಗೆ ಬರಬಾರ್ದು ಅಂತ. ನಮ್ಗೆ ಎಷ್ಟೇ ಅನುಕೂಲ ಇದ್ದರೂ ಯಾವುದೋ ಒಂದು ಪಾಯಿಂಟಲ್ಲಿ ಒಂದು ಕಷ್ಟ ಇರುತ್ತೆ. ಅದನ್ನೂ ನಮ್ಮ ಮಕ್ಕಳು ಫೇಸ್ ಮಾಡಬಾರ್ದು ಅನ್ನೋದೇ ತಾಯಿ ಮನಸ್ಸು. So movie was really good. We all enter enjoyed and it's good entertained movie. ನಾವಂತೂ ನಮ್ಮ ಫ್ರೆಂಡ್ಸ್ ಜೊತೆ ಬಂದು ನೋಡಿದ್ದೀವಿ. ನೀವೆಲ್ಲ ನಿಮ್ಮ ಫ್ಯಾಮ್ಲೀಸ್ ಜೊತೆ ಬನ್ನಿ. ನಾವು ನಮ್ಮ ಫ್ಯಾಮ್ಲೀಸ್ ಜೊತೆ ಮತ್ತೆ ಬಂದು ನೋಡ್ತೀವಿ.
Thank you, thank you. ಹೇಳಿ ma'am.
It's a value-based movie, and uh, I, I uh, like request everyone to come and watch this movie. Thank you.
Thank you.
Uh, Namo Venkatesha is a family movie. Everyone should come and watch this. All the dialogues are too good, and uh, the songs, uh, two of the songs I really love. Uh, one is classical, one is uh, very nice. Please come and watch this.
Thank you.
Oh, hi. Yeah, hi. Thank you so much for giving us an opportunity uh, to watch this movie to begin with. Namo Venkateshwara is an uh, very, very naturally done movie. It's very, there was a lot of warmth in the movie. I don't, I no matter I've been living in Karnataka for so long, but I've never watched a Kannada movie at a theater.
How is the music, madam?
Beautiful. It was uh, nothing, uh, very nice. Very, very simple, yet a very beautiful way of telling a story. All the characters were done very beautifully. All the actors were amazing. Everybody was nice. Even the direction, the comedy, no matter Kannada ಗೊತ್ತಿಲ್ಲ ನಮಗೆ, ಬಟ್ ಸ್ವಲ್ಪ ಸ್ವಲ್ಪ ಗೊತ್ತು. ಅದು ಮಾತಾಡ, I mean, ಅದು ನೋಡಿ ನಮಗೆ ಭಾರಿ ಖುಷಿ ಆಯ್ತು.
Thank you, thank you.
ನಮ್ಮದು, we are Kannadigas. It was a very nice and heart touching movie. Very simple, straightforward, no masala, no killing, no blood, no violence, no vulgarity. I mean, it was really nice, very nice. Everybody has done their best in the movie. The music is amazing and uh, all of them are really good. Yeah, we all should support for this newcomers, uh, new producers, new directors. Everybody should be uh, appreciated, and uh, we should support the movie.
Yeah, thank you.
All the best to them.
Really worth watching. It's really worth watching. It's got a mix of everything. I mean, comedy, uh, emotion. Uh, it's got a, a message as well. So I think everybody should go out and watch it. It's worth watching.
Yeah.
And good job to all, to all. Everyone's done their bit.
Thank you, thank you.
Thank you.